ಹಂಪೆ ಯೂನಿವರ್ಸಿಟಿಯವರು ಈಗಳಿಗೇನು ಇದು ನಿಂದ ಇದು ನಿಂದ ಅಂತಾರೆ. ಅವ್ರು ಯಾರು, ಆಂಧ್ರದವ್ರು ಯಾರು ಇದು ನಿಂದ ಇದು ನಿಂದ ಅಂತ ಅನ್ಲೇ ಇಲ್ಲ. ಇದು ನಿಂದ ಅಂದ್ರೆ ನಿಂದಾಸ್ತುತಿ ಇದ್ದಾಗೆ, ನಿಂದ ಅಂದ್ರೆ ಬೈಗಳ. ಮೊದಲು ನನ್ನನ್ನು ಅವಹೇಳನ ಮಾಡೋರು, ಇವನು ಲೆಟರ್ಸ್ ಕದ್ದು ಬಿಡ್ತಾನೆ, ಲೆಟರ್ಸ್ ಪಬ್ಲಿಷ್ ಮಾಡ್ಬಿಡ್ತಾನೆ,
ಅದಕ್ಕಾಗಿ ಅವನು ಪತ್ರ ಬರೀಬೇಡಿ.
ಹಾ, ಪತ್ರ ಬರಿಬೇಡಿ ಅವನಿಗೆ. ಈ ರಾಜರತ್ನ ಹೇಳಿದ್ನಲ್ಲ ಮೊದಲು, ನನ್ನ ಪುಸ್ತಕ ಮನೆ ಹುಟ್ಟಿದ್ದು ತೊಂಬತ್ತೆರಡನೇ ಇಸ್ವಿನಲ್ಲಿ, ಈ ಬುಕ್ ಎಡಿಟ್ ಮಾಡಿರೋದು ಎಪ್ಪತ್ತೈದನೇ ಇಸ್ವಿನಲ್ಲಿ. ತಿಳ್ಕೊಂಡು ಮಾತಾಡಬೇಕು, ಯಾರು ತಿಳ್ಕೊಂಡು ಏನ್ ಚರಿತ್ರೆಯ ಜ್ಞಾನವೇ ಇಲ್ಲದೆ ಇರೋ ಮೂಢರ ತಿಳಿದು ಮಾತಾಡಿ. ನಾನು ಮಾಡಿರೋದು ಯಾವಾಗ, ಪುಸ್ತಕ ಮನೆ ಆಗಿರೋದು ಯಾವಾಗ? ಆ ಕಂಬಾರ ಎಲ್ಲಿ ನನಗೆ ಭಾರತರತ್ನ ಕೊಟ್ಬಿಡ್ತಾನೋ ಅಂದ್ಬಿಟ್ಟು ಹೋಗಿ ಯಾರ್ದು ಬಾಗಿಲಲ್ಲೇ ಮನಿಕೊಂಬಿಟ್ಟವನೋ ಏನೋ ರಾತ್ರಿ ಏನು ಮಾಡ್ತೀನಿ. ಅವ್ರು ಹೇಳಿದಂತೆ ಅವ್ರೇನು ಸಾಹಿತಿನೇ ಅಲ್ಲ ಕಂಬಾರ್, ಈ ಮಾತಾಡ್ಬೋದು. ಮೈಸೂರು ಯೂನಿವರ್ಸಿಟಿಯವರು ನನ್ನ ಒಳಗೆ ಸೇರಿಸ್ತಾ ಇದ್ರಲ್ಲ, ಅದು ಹೋಗೋದು ಬಿಡ್ತಾ ಇದ್ರಲ್ಲ. ಆಮೇಲೆ ನೋಡಪ್ಪ, ಜವರೇಗೌಡ ಅಂಡ್ ಹಾಮನ ಪಿರ್ಕ ಇಬ್ರು ಅವನ್ ಮೈಸೂರಿಗೂ ಬರ್ಕೊಡ್ದು ನಮ್ಮನ್ನ ಯಾರಿಗೂ ಮಾತಾಡಿಸ್ಕೊಡ್ದು ಅಂತ ಮಾಡಿ ಕ್ಲೋಸ್, ಕೋಟೆ ಬಂದ್. ಏನ್ರಿ ಕರ್ನಾಟಕಕ್ಕೆ ಬಂದಿದೆ ಇಷ್ಟು ಇಷ್ಟೊಂದು ಸಣ್ಣ ಮನುಷ್ಯರ ಇವರು. ಬೇಂದ್ರೆ ಬುಕ್ಸ್ ನಾನು ಇಟ್ಕೊಂಡಿರೋದು, ನಾನು ಕುವೆಂಪು ಬುಕ್ಸ್ ಇಟ್ಕೊಂಡಿರ್ಬೇಕಾಗಿತ್ತು. ಬೇಂದ್ರೆದು ಯಾಕಿದೆ ನನ್ನ ಹತ್ರ? ಅದನ್ನ ಕೆ ರಂ ನಾಗರಾಜ್ ಬಂದು ಕದ್ದುಕೊಂಡು ಬರ್ಕೊಂಡು ಹೋಗೋದೇನು? ಅವನು ಸಾಹಿತ್ಯ ಪರಿಚಾರಕ, ನಾನು ಚಪರಾಸಿ. ನನಗೂ ಒಂದು ಚಪರಾಸಿ ಅಂತ ಒಂದು ಪ್ರಶಸ್ತಿ ಕೊಡಿ. ಇದು ನನ್ನ ವಿಶೇಷವಾದ್ದಿದು. ಬಹುಶಃ ಭಾರತದಲ್ಲಿ ಯಾರೂ ಮಾಡದ ಒಂದು ಕೆಲಸವನ್ನು ನಾನು ಮಾಡಿರೋದು. ಇದು ಹೆಚ್ಚೇನು ವಿವರಿಸಬೇಕಾಗಿಲ್ಲ. ಇದು ನಾನು ಮೊದಲು ಕುವೆಂಪು ಅವರನ್ನು ಅಧ್ಯಯನ ಮಾಡುವಾಗ ಮಾಡುತ್ತಾ ಇದ್ದಂಥ ಕುವೆಂಪು ಪತ್ರಗಳು. ನಾನಾಗೆ ನಾನು ಇದಕ್ಕೆ ಈಗ ಅವ್ರು ಪರಮೇಶ್ ಅಯ್ಯೋ ರಾಮ, ಈಗ ರಾಜ್ಕುಮಾರ್ ಜೊತೆ ಇದ್ದ ಅಂತಂದರೆ ರಾಜ್ಕುಮಾರ್ ಬಗ್ಗೆ ಬರೆದಿತ್ತು. ರಾಜ್ಕುಮಾರ್ ಒಪ್ಪಿದ್ದಾರೋ ನನಗೆ ಕೊಡು ಅಂದ್ರೆ ನೀನು ಯಾರು ಕೇಳಕ್ಕೆ? ಅವರಿದ್ರು, ನಾವು ಕೆಲಸ ಮಾಡಿದ್ದೀವಿ, ನಮ್ಮ ಮೇಲೆ ಅವ್ರೇನು ಇದು ಮಾಡಲಿಲ್ಲ, ಅದು ಕೆಲಸ ನಡೀತಿದೆ. ಈಗ ಕೋರ್ಟು ಕಚೇರಿಗಳು ಹುಟ್ಕೊಂಬಿಟ್ಟು ಪ್ರತಿಯೊಂದಕ್ಕೂ ದಾಖಲಾತಿ ದಾಖಲಾತಿ. ನಾನು ಚಿಕ್ಕ ಹುಡುಗ ಹೋಗಿ ಕುವೆಂಪು ಹತ್ರ ಇದ್ರ ಅನುಮತಿ ಕೊಡಿ, ಇದ್ರ ಹಕ್ಕು ಕೊಡಿ ಅಂತಂದ್ರೆ ನಾವೇನು ಆಸ್ತಿ ಅಂತ ತಿಳ್ಕೊಂಡಿದ್ವಾ? ಈಗ ಬಂದಿದೆ ಆ ಥರ ಕೋರ್ಟು. ಅಲ್ಲಿ ನ್ಯಾಯವಾದಿಗಳಿದ್ರೆ, ನ್ಯಾಯಮೂರ್ತಿಗಳಿದ್ರೆ ನನ್ನ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತಾಗ್ತಾ ಇದೆ. ಇದು ಇದು ಮೊದಲನೇದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಲೆಟರ್ಸ್ ಕಲೆಕ್ಷನ್ ಅನ್ನೋದು ಕನ್ನಡದಲ್ಲಿ ಮೊದಲು. ಇದು ಇದೇ ಎರಡನೇ ಮುದ್ರಣ ಆಯಿತು.
ಈಗ ಮೂರನೇ ಮುದ್ರಣ ನಾನು ಮಾಡಿದ್ದು. ಇದು ಕುವೆಂಪು ರಾಮಾಯಣ ಬರಹಗಾರ ಪ್ರತಿ, ಇದು ಲೆಟರ್ಸ್ ಕಲೆಕ್ಷನ್ನೇ. ಎಲ್ಲರೂ ನೂರು ಜನಕ್ಕೆ ಬರೆದೆ, ಎಪ್ಪತ್ತಾರು ಜನಕ್ಕೆ ಉತ್ತರ ಎಪ್ಪತ್ತಾರು ಜನ ಉತ್ತರ ಕೊಟ್ಟಿದ್ದಾರೆ. ಕೆಲವರು ಫಾರು, ಕೆಲವರು ಎಗನೆಸ್ಟು. ಇದು ಲೆಟರ್ಸ್ ಕಲೆಕ್ಷನ್ನೇ. ಇದೊಂದು ಎರಡನೇದು ಮಾಡಿರೋದು ನಾನು. ಇದು ಮೂರನೇದು ಏನು, ನಾನು ಜಾಬಾಲಿ ಅನುವಾದ ಮಾಡಿದ್ನಲ್ಲ ಡಾಕ್ಟರ್ ನಾರ್ಲಾ ಅವರು ಕೊನೆಗೆ ನನ್ನನ್ನು ತುಂಬ ಹಚ್ಕೊಂಬಿಟ್ರು ಕುವೆಂಪು ಥರನೇ. ಆಮೇಲೆ ನಾನು ಅವರು ನಾನು ಮಾಡಿದಂಥ ಎಲ್ಲ ಕರಸ್ಪಾಂಡೆನ್ಸು ಇದರಲ್ಲಿದೆ. ಇದರಲ್ಲಿ ಎರಡು ವಿಷಯ ಹೇಳಬೇಕು, ಆ ಬುಕ್ ತಂದಿಲ್ಲ. ಒಂದು, ಆಂಧ್ರದಲ್ಲಿ ಪಿ ಎಚ್ ಡಿ ಥೀಸಿಸ್ಗಳಲ್ಲೆಲ್ಲ ನನ್ನ ಬಗ್ಗೆ ಚಾಪ್ಟರ್ ಚಾಪ್ಟರ್ ಬರೀತಾ ಇದ್ದಾರೆ ಈ ಬುಕ್ ಇಟ್ಕೊಂಡು. ನಾರ್ಲಾ ಅಂದ್ರೆ ಆ ಥರ ಪೆರಿಯಾರ್ ಇದ್ದ ಹಾಗೆ.
ಕರೆಕ್ಟ್.
ಗೊತ್ತಾಯ್ತಾ? ಅಷ್ಟು ದೊಡ್ಡ ಮಹಾನ್ ವಿಚಾರವಾದಿ. ಕಾರಂತರು ಇದ್ದ ಹಾಗೆ ನಾನು ಈ ಕುವೆಂಪು ನಾನು ಆ ಲೆವೆಲ್ಗೆ ತರಲ್ಲ. ಕಾರಂತರು ಬೇರೆ ರಾಜ್ಯಗಳಲ್ಲಿ, ಬೇರೆ ದೇಶಗಳಲ್ಲಿ ಆ- ಆ ಹೆಸರನ್ನ ಗಳಿಸಿದ್ದಾರೆ. ಒಬ್ಬ ದೊಡ್ಡ ವಿಚಾರವಾದಿ, ಹೋರಾಟಗಾರ ಅನ್ನೋ ಹೆಸರು ಕಾರಂತರಿಗಿದೆ, ಕುವೆಂಪು ಅಲ್ಲ. ಅವ್ರು ಕವಿ, ಮಹಾಕವಿ ಇತ್ಯಾದಿ, ಅದು ಬಿಟ್ಬಿಡೋಣ. ಕಾರಂತರಿಗೆ ಹಾಗಿದೆ. ಆ ಮಟ್ಟಿನ ತೂಕದವನು ನಾರ್ಲಾವ. ಅವರು ನನಗೆ ಬರೆದ ಎಲ್ಲ ಲೆಟರ್ಸು ಇದೆ. ಅದು ಒಂದು ಥೀಸಿಸ್ಗಳ ಹಾಕ್ತಾ ಇದ್ದಾರೆ. ಅವ್ರ ಬಗ್ಗೆನೇ ಹನ್ನೆರಡು ವಾಲ್ಯೂಮ್ ಬಂದಿದೆ. ಅದರಲ್ಲಿ ನನ್ನದೇ ಹೆಚ್ಚು. ಅವರು ರಾಧಾಕೃಷ್ಣನ್ ಅವರು ಪ್ರೆಸಿಡೆಂಟ್ ಆಗಿದ್ದಾಗ ಇವರು ಆ- ಅಲ್ಲಿ ಇದ್ದವರು, ಎಂ ಪಿ ಆಗಿದ್ದವರು. ಅಂಥವ್ರ ಲೆಟರ್ಸ್ ಎಲ್ಲ ಇದೆ. ಆ ಲೆಟರ್ಸ್ ಅಲ್ಲಿ ಹರಿಹರ ಪ್ರಿಯನ ಹನ್ನೆರಡು ಲೆಟರ್ಸ್ನ ಇದರಿಂದ ತಕೊಂಡು, ಪರ್ಮಿಷನ್ ತಗೊಂಡು ನನ್ನ ಬಗ್ಗೆ ಅದ್ಭುತವಾದ ನೋಟ್ ಬರೆದಿದ್ದಾರೆ. ಈ ಮ- ಹಂಪೆ ಯೂನಿವರ್ಸಿಟಿಯವರು ಈಗಳಿಗೇನು ಇದು ನಿಂದ, ಇದು ನಿಂದ ಅಂತಾರೆ. ಅವ್ರು ಯಾರು? ಆಂಧ್ರದವ್ರು ಯಾರು ಇದು ನಿಂದ, ಇದು ನಿಂದ ಅಂತ ಅನ್ಲೇ ಇಲ್ಲ. ಇದು ನಿಂದ ಅಂದ್ರೆ ನಿಂದಾಸ್ತುತಿ ಇದ್ದಾಗೆ, ನಿಂದ ಅಂದ್ರೆ ಬೈಗಳ. ಆ ಹಂಪೆ ಇನ್ಸ್ಟಿಟ್ಯೂಟ್ ಏನ್ ತಿಂತಾರೋ ನನಗೆ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾಗ್ಬೇಕಾಯ್ತು. ಆತ ಒಬ್ಬ ಶಾಸನ ತಜ್ಞ, ಇವತ್ತಿರುವ ಕುಲಪತಿ, ಆತನಿಗೆ ಗೊತ್ತಾಗ್ಬೇಕಾಯ್ತು ಇದಕ್ಕೆ ಯಾರು ಹೊಣೆ, ಯಾರು ಮಾಡಿದ್ದಿದು. ಐವತ್ತು ವರ್ಷದ ಹಿಂದೆ ಮಾಡಿದ್ದನ್ನ ಇವರು ಕದ್ಬಿಟ್ಟು ಏ ನಿಂದ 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 ಅಂತಂದ್ರೆ ಹಾಗೆ ಡಾಕ್ಟರ್ ನಾರ್ಲಾ ಅವರ ಲೆಟರ್ಸನ್ನ ತಕೊಂಡು ನಾ ಇದನ್ನ ಇದನ್ನ ಮಾಡಿದ್ದಾರೆ ಅನ್ನೋದು ಒಂದು. ಆ ಇದು ನಾನೇ ಮಾಡಿರೋದು, ನಾ ಎಡಿಟಿವ್. ಒಬ್ಬ ವ್ಯಕ್ತಿ ಇಷ್ಟು ಲೆಟರ್ಸ್ ಕಲೆಕ್ಷನ್ ಮಾಡಿರೋದು ಎಲ್ಲೂ ಇಲ್ಲ. ಗಾಂಧೀಜಿದು ಬೇಕಾದಷ್ಟು ಲೆಟರ್ಸ್ ಬಂಚು ಬಂದಿದೆ, ಆದರೆ ಎರಡನೇದು ಯಾರ್ದು ಯಾರ್ದು ಮಾಡಿದ್ದೀರಿ ಅವರು? ಇಲ್ಲ. ನೋಡಿ, ಚದುರಂಗರು ಬರೆದ ಎಲ್ಲ ಪತ್ರಗಳು ಇದರಲ್ಲಿ. ಚದುರಂಗರು ನನಗೆ ಬರೆದ ಎಲ್ಲ ಪತ್ರಗಳು. ಇದುವರೆಗೂ ಅವ್ರು ಯಾರು ಮಕ್ಕಳಾಗ್ಲಿ ಅಥವಾ ಈ ಹಂಪೆ ಯೂನಿವರ್ಸಿಟಿ ಕೊಟ್ಬಿಟ್ಟು ಇದನ್ನೇ ಪೂರ್ಣ ಕದ್ಬಿಟ್ಟು ಇದು ನಿಂದ, ಇದು ನಿಂದ ಅಂತ ಅವರು ನಿಂದಾಸ್ತುತಿ ಮಾಡಿಲ್ಲ. ಏ, ಇದನ್ನ ಇದಕ್ಕೆ ಅದ್ಭುತವಾಗಿ ನಮ್ಮ ಅನಂತಮೂರ್ತಿಯವರು ಮುನ್ನುಡಿ ಬರೆದಿದ್ದಾರೆ ಅಂದರೆ ಅಂತಿಂಥದ್ದಲ್ಲ. ಕೊನೇ ಮುನ್ನುಡಿ ನನಗೆ ಬರೆದಿರೋದು ಅವರು, ಅನಂತಮೂರ್ತಿಯವರು. ನನಗೂ ಅವ್ರಿಗೂ ಆಗ್ತಿರ್ಲಿಲ್ಲ. ನಲವತ್ತೈದು ವರ್ಷ ಅನಂತಮೂರ್ತಿಗೂ ನನಗೂ ಆಗ್ತಿರ್ಲಿಲ್ಲ. ನಾನು ಲಂಕೇಶ್ ಜೊತೆಲಿ ಇದ್ದವನು.
ಅದು ಗೊತ್ತಿಲ್ಲ ಪಾಪ ಅವ್ರ ಮನೆಯವರಿಗೆ, ಅದು ಏನು ಅದು ಗೊತ್ತಿಲ್ಲ. ನಾನು ಆ ಲಂಕೇಶ್ ಜೊತೆಯಲ್ಲಿಯೇ ಇದ್ದವನು. ಆದರೆ ಇಲ್ಲಿ ಅನಂತಮೂರ್ತಿ ಅದನ್ನು ಅದ್ಭುತವಾಗಿ ಅನಲೈಸ್ ಮಾಡಿ ಒಂದು ಬರ್ದ್ಯಾನೆ ಮುನ್ನುಡಿ ಅನ್ನೋದನ್ನು ಪ್ರತಿಯೊಬ್ಬರು ಓದಬೇಕು. ಈಗ ನಮ್ಮ ನಡುವೆ ಇದ್ದ ವಿರಸ ವೈಮನಸ್ಸು ಇಂಥದ್ರಲ್ಲೂ ಅವ್ರು ಹೇಗೆ ಬರೆದ್ರು, ಹೇಗೆ ಬರೆಯಕ್ಕೆ ಸಾಧ್ಯ? ಚದುರಂಗರು ನಿಜವಾದ ಪ್ರಗತಿಶೀಲರವರು. ಅರಮನೆಯಲ್ಲಿ ಹುಟ್ಟಿ ಬೆಳೆದಂತಹ ಅದು ಪಾಟಿನ ಕುಂಡದ ಗಿಡ ಅದು.
ಹೌದಪ್ಪ.
ಅದನ್ನೆಲ್ಲ ಕಿತ್ತು ಒಗೆದು ಆನಾ ಕೃಷ್ಣರಾಯರು ಇಂಥವ್ರನ್ನ ನಂಬ್ಕೊಂಡು ಅವ್ರು ಬಂದು ಹೋರಾಟಕ್ಕಿಳಿದು ಬದುಕನ್ನೇ ಅವರು ಇದು ಮಾಡ್ಕೊಂಡ್ರಲ್ಲ, ಅದಕ್ಕೇನು ಬೆಲೆನೇ ಇಲ್ಲ.
ಬೆಲೆ ಇಲ್ಲ.
ಸುಬ್ರಹ್ಮಣ್ಯ ರಾಜ ಅರಸರಿಗೆ ಅದು ಇದುವರೆಗೂ ಇದೆ. ಇದು ತೆಲುಗಿನಲ್ಲಿಯೇ ಪ್ರಕಟಿಸಿದ್ದೇನೆ. ನನ್ನ ನಾನು ಅನುವಾದ ಮಾಡಿದ್ನಲ್ಲ, ಯಾವುದು ರಸರೇಖೆ, ಅಂತಾರಾಷ್ಟ್ರೀಯ ವ್ಯಕ್ತಿತ್ವಗಳು ಎಲ್ಲ, ಅವರು ದೊಡ್ಡ ಫಿಲಾಸಫರು, ದೊಡ್ಡ ಪಯಟ್ಟು, ದೊಡ್ಡ ಪೇಂಟರ್, ಆರ್ಟಿಸ್ಟ್ ಅವರು ಇವರೆಲ್ಲ. ಅವರು ನನಗೆ ಬರೆದ ಪುಸ್ತಕಗಳೆಲ್ಲವನ್ನೂ ಕೂಡ ನಾನು, ಅದು ಲೆಟರ್ಸ್ ಎಲ್ಲವನ್ನು ಕೂಡ ಇದರಲ್ಲಿ ಇದ್ದೇನೆ. ಇಷ್ಟು ಲೆಟರ್ಸ್ ಕಲೆಕ್ಷನ್ಸು ಭಾರತದಲ್ಲಿಯೇ ನಾನು ಪ್ರಥಮ.
ಹ್ಮ್.
ಮೊದಲು ನನ್ನನ್ನು ಅವಹೇಳನ ಮಾಡೋರು, ಇವನು ಲೆಟರ್ಸೇ ಕದ್ದು ಬಿಡ್ತಾನೆ, ಲೆಟರ್ಸ್ ಪಬ್ಲಿಷ್ ಮಾಡ್ಬಿಡ್ತಾನೆ,
ಅದಕ್ಕಾಗಿ ಅವನು ಪತ್ರ ಬರೀಬೇಡಿ,
ಹಾಂ ಪತ್ರ ಬರಿಬೇಡಿ ಅವನಿಗೆ. ಈ ರಾಜರತ್ನ ಹೇಳಿದ್ನಲ್ಲ ಮೊದಲು, ನಾನು ಅದಕ್ಕೆ ಕಳಿಸ್ಲಿಲ್ಲ ನಿನಗೆ.
ಹಾಂ.
ಆದರೆ ಇದು ಒಂದು ಸಾಹಿತ್ಯ, ಇದು ಇದು ಪ್ರಮಾಣದಲ್ಲಿ ಮಹತ್ವವಾದ್ದಲ್ಲ, ಪತ್ರ ಸಾಹಿತ್ಯ.
ಆದರೆ ಪತ್ರ ಸಾಹಿತ್ಯ,
ಇದು ದೇಶ ವಿದೇಶಗಳಲ್ಲಿ ಕಾಫ್ಕಾ ಅನ್ನೋನು ತನ್ನ ಲವ್ವರಿಗೆ ಬರ್ದಿರೋ ಲೆಟರ್ಸನ್ನು ಪಬ್ಲಿಷ್ ಮಾಡೋದಕ್ಕೇನೆ ಕಾಫ್ಕಾ ನಮ್ಗೆ ಅರ್ಥ ಆಗಿರೋದು.
ಕರೆಕ್ಟ್.
ಹಾಗೆ ಅಲ್ಲಿ ಟಾಲ್ಸ್ಟಾಯ್ ಅವರು ಬರ್ದಿರೋ ಪತ್ರಗಳು. ಇನ್ನೊಂದು, ಅಯ್ಯೋ ಬಡ್ಡಿ ಮಕ್ಕಳು ನೀವೇ ಬರ್ದಿಲ್ಲ ಪತ್ರ, ನಾನು ಎಲ್ಲಿಂದ ಹುಡುಕ್ಲಿ, ನಾನು ಎಲ್ಲಿಂದ ಹುಡುಕ್ಲಿ, ನೀವು ಬರೀತಾ ಇರೋದು ನಾನು ನಾನೇ ಬರ್ಕೊಳಕ್ಕಾಗತ್ತಾ? ನಾನು ಒಬ್ಬ ರಿಸರ್ಚ್ ಅಷ್ಟೇ, ರಿಸರ್ಚ್ ಶೋಧಕ ಅಷ್ಟೇ. ಶೋಧನೆ ಮಾಡಿದ್ದೀನಿ, ಏನು ಸಿಕ್ಕಿದೆಯೋ ಅದನ್ನ ನಾನು ಅಷ್ಟೇ ಹುಡುಕಿದ್ದೀನಿ ಅಂತ.
ಮತ್ತೆ ಮತ್ತೆ ಹುಡುಕುವಿಕೆ
ಇದೊಂದು ವಿಶೇಷ ಏನು ಅಂದರೆ, ಇಷ್ಟೆಲ್ಲ ಪ್ರಕಾರದಲ್ಲಿ ಕೆಲಸ ಮಾಡಿದವನು ನಾನು. ಇದು ಒಂದು ಕಾಲಘಟ್ಟ. ಏನಿದು ಹೆಚ್ಚು ಕಡಿಮೆ ಹ್ಮ್ ಎಪ್ಪತ್ತೈದರಲ್ಲಿ ನನಗೆ ಆವಾಗ ಇಪ್ಪತ್ತ ಮೂರು ವರ್ಷ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ. ನನ್ನ ಕೆಲಸ ಪಲಸ ಏನೂ ಇರಲಿಲ್ಲ. ಆಗ ಇವ್ರು ಯಾರೋ ಬಂದು ಬಗ್ರಿ ಕಡೆಯವರು, ಎನ್ ಡಿ ಬಗ್ರಿ, ಇವರೇ ಮೊಟ್ಟ ಮೊದಲನೇ ಸಾರ್ವಜನಿಕ ಗ್ರಂಥಾಲಯದ ನಿರ್ದೇಶಕರಾಗಿದ್ದರು. ಜಾತಿಯಲ್ಲಿ ಕುರುಬರು. ಇವತ್ತು ಮಾಡಿದ್ರೆ ನನಗೆ ದೊಡ್ಡ ಸ್ಥಾನಮಾನ ಕರ್ನಾಟಕ ರತ್ನನೇ ಕೊಡ್ತಿದ್ರು. ನಾವು ಕುರುಬ ತಾನೆ, ಕುರುಬನಿಗೆ ಅದನ್ನ ಗ್ರಂಥ ಮಾಡಿದ್ದಾರೆ ಅಂತ.
ಹ್ಮ್.
ಅವತ್ತು ಎಲ್ಲರೂ ನನ್ನ ಚೀತು, ಅವನು ಬಗ್ರಿ ಭ್ರಷ್ಟ, ಅದು ಹಾಳು ಮುಳು ಅಂತ. ನಾನು ಬಗ್ರಿ ಬಗ್ಗೆ ಇಲ್ಲಿ ಏನೂ ಮಾಡಿಲ್ಲ. ನಾನು ಇಲ್ಲಿ ಮಾಡಿರೋದೆಲ್ಲ ಕೂಡ ನನ್ನ ಪುಸ್ತಕ ಮನೆ ಹುಟ್ಟಿದ್ದು ತೊಂಬತ್ತೆರಡನೇ ಇಸ್ವಿನಲ್ಲಿ, ಈ ಬುಕ್ ಎಡಿಟ್ ಮಾಡಿರೋದು ಎಪ್ಪತ್ತೈದನೇ ಇಸ್ವಿನಲ್ಲಿ. ತಿಳ್ಕೊಂಡು ಮಾತಾಡಬೇಕು, ಯಾರು ತಿಳ್ಕೊಂಡು ಏನ್ ಚರಿತ್ರೆಯ ಜ್ಞಾನವೇ ಇಲ್ಲದೆ ಇರೋ ಮೂಢರ ತಿಳಿದು ಮಾತಾಡಿ. ನಾನು ಮಾಡಿರೋದು ಯಾವಾಗ, ಪುಸ್ತಕ ಮನೆ ಆಗಿರೋದು ಯಾವಾಗ, ಇದರಲ್ಲಿ ಏನಿದೆ ನೋಡಿ. ಮೊದಲನೇದು ದ್ರಾವಿಡ ಭಾಷೆಗಳು, ಲೇಖನ ಕಲೆ, ಪ್ರಾಚೀನ ಭಾರತದಲ್ಲಿ ಗ್ರಂಥ ಭಂಡಾರಗಳು, ಕನ್ನಡ ಪ್ರಾಚೀನ ಕವಿಗಳು ಹಾಗೂ ಗ್ರಂಥಾಲಯ, ನಾಗಾವಿಯ ಘಟಿಕಾಸ್ಥಾನದಲ್ಲಿ ಸರಸ್ವತಿ ಭಂಡಾರ, ಗ್ರಾಮೀಣರ ಗೃಹ ಗ್ರಂಥಾಲಯ, ಹಳ್ಳಿಯ ಓದುಗ ಮತ್ತು ಗ್ರಂಥ. ಹೀಗೆ ನಾನು ಲೈಬ್ರರಿ ಬಗ್ಗೆನೇ ನಾನು ಹೌದು, ಇದನ್ನು ಬರದೇ ಇದ್ದಂಗೆ ಆಗ್ಬಿಟ್ರಲ್ಲ.
ಬಹಳ ಅಪರೂಪ ಅಪರೂಪದ ವಿಚಾರ. ಈಗಿನ ಕಾಲದಲ್ಲಿ ಇದು ದೊಡ್ಡ ಸಂಶೋಧನೆಯ ಒಂದು ಅಂದ್ರೆ ಆಕರ.
ಇದರಲ್ಲಿ ಇಷ್ಟೇ ವ್ಯತ್ಯಾಸ. ಒಂದು ನೆನ್ಕೊಂಡು ಹೇಳ್ತೀನಿ, ಇಲ್ಲಿ ಸುಬ್ಬಣ್ಣ ಅವ್ರದ್ದಿದೆ ಪುಸ್ತಕ ವಿತರಣೆ ಮತ್ತು ಮಾರಾಟ ಅಂತ, ಶೂದ್ರ ಪ್ರಜ್ಞೆ ಮತ್ತು ಬ್ರಾಹ್ಮಣ ಪ್ರಜ್ಞೆ ಅಂತ ಹಾಕಿದ್ದೀನಿ ನಾನು ಲಂಕೇಶ್ರದ್ದು. ಅವರು ಬಗ್ರಿ ಅಂದರೆ ಯಾರೂ ಗೊತ್ತಿಲ್ಲ, ಬಗ್ರಿ ಕಂಡ್ರೆ ಗೌರವ ಇಲ್ಲ. ನಾನು ಹರಿಹರ ಪ್ರಿಯ ಮುಖ್ಯ, ಅವನಿಗೊಂದು ಒಳ್ಳೆ ಇದರಿಂದ ಏನಾದ್ರು ಒಂದು ಒಳ್ಳೇದಾಗತ್ತೆ ಅಂತಂದ್ರೆ ಹಾಕೋ ಹೋಗು. ಈಗ ನೀವು ಕೇಳ್ಬೋದು, ಇಲ್ಲ ಲೆಟ್ರ್ ಕೊಡು ಅಂತಂದ್ರೆ ಅವ್ರು ಇದ್ದಂಗೆ ಮಾಡಿದ್ದೀನಿ, ಅವ್ರು ಸಾಯೋವರೆಗೂ ನನ್ನೇನು ಅವ್ರೇನು ಕೇಸ್ ಹಾಕ್ಲಿಲ್ಲ.
ಹ್ಮ್ ಹ್ಮ್.
ನೀವೇನ್ರಿ, ನೀವ್ಯಾರ್ರಿ? ಆದರೆ ಈ ಬುಕ್ಕು ಬರದೇ ಇದ್ದ ಹಾಗೆ ಚೆನ್ನಾಗಿ ಬುದ ಪ್ರೆಸ್ಸಿಗೆ ಹೋಗ್ಬಿಟ್ಟು, ಆ ರಾಜಾಜಿನಗರದ ಒಂದು ಲೋಟಸ್ ಪ್ರೆಸ್ ಅಂತಿತ್ತು, ಆ ಪ್ರೆಸ್ಸಲ್ಲಿ ಪ್ರಿಂಟ್ ಆಯ್ತಿತ್ತು. ಯಾರೋ ನೋಡ್ಬಿಟ್ರು, ಅಯ್ಯೋ ಅವನು ಈ ಥರದ್ದೆಲ್ಲ ತಗೊಂಡು ಮಾಡಿ ಮುಟ್ಟಿ ಏನೋ ಮಾಡ್ಬಿಟ್ಟಿದ್ದಾನೆ ಅಂತೇಳಿ ಆ ಬುಕ್ಕೇ ಬರದೇ ಇದ್ದ ಹಾಗೆ ನನಗೆ ಕೆಲಸ ಪಲಸ ಏನೂ ಸಿಗದೆ ಇದ್ದ ಹಾಗೆ ಮಾಡಿದ್ರು. ಇದು ನಾನು ಅನುದಿನನೂ ಒಮ್ಮೆನಾದರೂ ನಾನು ಶಕುಂತಲಾಬಾಯಿ ಪಾಂಡುರಂಗರಾಯರ ಮನೆಗೆ ಹೋಗ್ತಾ ಇದ್ದೆ. ಯಾವಾಗ ಇದು ಬಂದಿರೋದು ಎಂಬತ್ತೆರಡು, ನನಗೆ ಮೂವತ್ತು ವರ್ಷ ಆಗ. ಎಂತೆಂಥವ್ರು ಒಡನಾಟ ಇತ್ತು ಅನ್ನೋದಕ್ಕೆ ಆಗ ಬಹುಶಃ ಆಗ ಅವರಿಗೆ ಒಂದು ಎಪ್ಪತ್ತಿರಬಹುದು, ಪಾಂಡುರಂಗರಾಯರಿಗೆ ಒಂದು ಎಪ್ಪತ್ತೈದು ಇರಬಹುದು, ಎಂಬತ್ತರ ಒಳಗಡೆ, ಎಪ್ಪತ್ತೈದು ಎಂಬತ್ತಾಗಿರಲಿಲ್ಲ ಅವ್ರಿಗೆ, ಗೊತ್ತಾಯ್ತಾ?
ಅವರಿಗೆ ಎಷ್ಟು ವರ್ಷ ಆಗಿತ್ತು?
ಅವರು ಹರಿಹರ ಪ್ರಿಯ, ನಾವು ಒಂದು ಗಬಿನ್ನ ಗ್ರಂಥ ತರೋಣ, ಅದನ್ನು ನಿನಗೆ ಎಡಿಟ್ ಮಾಡಬೇಕು, ನಿನಗೆ ಗಮಕ ಸಂಗೀತ ಇತ್ಯಾದಿ ಇತ್ಯಾದಿ ಗೊತ್ತಿದೆ, ಮಾಡಿದ್ದೀನಿ. ಗಮಕ ಶಾರದೆ ಅಂತೇಳಿ ಒಬ್ಬ ಮಹಿಳೆಗೆ ಇನ್ನೂ ಸ್ತ್ರೀ ಪ್ರಜ್ಞೆಯೋ ಸ್ತ್ರೀವಾದವೋ ಯಾವುದು ಈ ನೆಲ ಅಲ್ಲ ಭಾರತದಲ್ಲೇ ಕಾಲಿಟ್ಟಿರಲಿಲ್ಲ, ಹೇಳ್ಬಿಡ್ಲಿ ಅವ್ರು ಯಾರ್ಯಾರು. ಅಂಥದ್ರಲ್ಲಿ ಗಮಕ ಶಾರದೆ ಅಂತ ಹೇಳಿ ಶಕುಂತಲಾಬಾಯಿ ಪಾಂಡುರಂಗರಾಯರ ಒಂದು ಅಭಿನಂದನಾ ಗ್ರಂಥಕ್ಕೆ ನಾನು ಸಂಪಾದಕ. ಇದು ನಾನು ಈ ಕಡೆ ದಕ್ಷಿಣ ಕ ಕರ್ನಾಟಕದವನಾದರೂ ನಾನು ಹೇಗೆ ಬೇರೆ ಜಿಲ್ಲೆಗಳು ಬೇರೆ ಇದರಲ್ಲೆಲ್ಲ ಜನಗಳ ಸಂಪಾದನೆ ಮಾಡಿದ್ದೆ ಅನ್ನೋದಕ್ಕೆ ಒಂದು ಉದಾಹರಣೆ, ಕಾಂತಾವರದಲ್ಲಿ ಕನ್ನಡ ಸಂಘ ಅನ್ನೋದು ಅದ್ಭುತವಾದ ಕೆಲಸ ಮಾಡಿದಂಥ ಒಂದು ಸಂಸ್ಥೆ ಅದು, ಗೊತ್ತಾಯ್ತಾ? ಅಲ್ಲಿರೋರು ಎಲ್ಲರೂ ಸ್ಕೂಲ್ ಮೇಸ್ಟ್ರುಗಳಿಂದ ಹಿಡಿದು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡೋರಿಂದ ಹಿಡಿದು ನಮ್ಮ ಡಾಕ್ಟ್ರ್ ಮುಗಸಾಲೆ ಅಂತ ಡಾಕ್ಟ್ರ್ವರೆಗೂ ಎಲ್ಲರೂ ಸೇರಿ ಆ ಕಾಂತಾವರ ಕನ್ನಡ ಸಂಘಕ್ಕೆ ಬಹುಶಃ ನಮ್ಮ ಕರ್ನಾಟಕದಲ್ಲಿಯೇ ಅಂಥದ್ದು ಅಕಾಡೆಮಿನೂ ಮಾಡದಿರೋ ಕೆಲಸವನ್ನು ಕಾಂತಾವರ ಕನ್ನಡ ಸಂಘ ಮಾಡಿದೆ. ಅದಕ್ಕೆ ನನ್ನನ್ನು ಆ ವರ್ಷ ಎಂಬತ್ತೆರಡನೇ ಇಸ್ವಿನಲ್ಲಿ ನನ್ನನ್ನು ಸಂಪಾದಕರು ಹರಿಹರಪ್ರಿಯ ಅಂತ ಮಾಡಿದರು. ನಾನು ಈ ಲೇಖನಗಳನ್ನು ಸಂಪಾದಿಸಿ ನನ್ನ ಗೌರವವನ್ನು, ಪ್ರೀತಿಯನ್ನು ತೋರಿಸಿದ್ದೀನಿ. ಅವರೇನೆ ಒಂದು ವರ್ಧಮಾನ ಪ್ರಶಸ್ತಿ ಪೀಠ ಅಂತ ಇಟ್ಟಿದ್ದು. ಆಗ ವೀರೇಂದ್ರ ಹೆಗ್ಗಡೆಯವರು ಅದಕ್ಕೆ ಅಧ್ಯಕ್ಷರು, ಗೊತ್ತಾಯ್ತು. ನಾನು ಉಪಾಧ್ಯಕ್ಷ. ನನ್ನ ಕೈನಲ್ಲೇ ಈ ಇದೊಂದು ಅವ ಆಗಿನ ಸಂಚಿಕೆಯನ್ನು ತರಿಸಿ ನನ್ನನ್ನು ಇದು ಮಾಡಿದ್ದಾರೆ ಎಂಬತ್ತೆರಡರಲ್ಲಿ. ಇದು ಒಂದು ಕೂಡ ಗಮನಾರ್ಹವಾದ್ದು ಅಲ್ಲಿ ಅದಿದೆ. ಇದು ಬಹಳ ಅಪೂರ್ವವಾದ್ದು. ಏನು ಅಂತಂದರೆ, ನೊಬೆಲ್ ಬಹುಮಾನ ಬರೆದ ಗೀತಾಂಜಲಿನಲ್ಲಿರುವ ಒಂದು ಕವಿತೆ ಬಹಳ ಹೆಸರುವಾಸಿಯಾಗಿರುವಂಥ ಒಂದು ಪದ್ಯ, ಗೊತ್ತಾಯ್ತಾ? ಅದು ಇಂಗ್ಲೀಷ್ನಲ್ಲೂ ಇದೆ, ಬೆಂಗಾಲಿನಲ್ಲೂ ಹಾಕಿ, ಬೆಂಗಾಲಿ ಹಾಕಿ ಇಂಗ್ಲೀಷ್ನಲ್ಲಿ where the mind without fear and the head is held high, ಎಲ್ಲಿ ಮನ ಕಳುಕಿರೋದು, ಕಾಮತ್ತರದ ಅನುವಾದ ಇದು. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಸ್ಕೂಲ್ನಲ್ಲಿ ಪ್ರೇಯರ್ ಇದು, ಈ ಪದ್ಯ ಕಾಮತ್ತರು ಮಾಡಿರೋದು. ಹೀಗೆ ಈ ಒಂದೇ ಒಂದು ಏನು ಕವಿತೆ ಎಷ್ಟು ನೂರು ಜನ ಮಾಡಿರೋದನ್ನ ನಾನು ಕಲೆಕ್ಟ್ ಮಾಡಿದ್ದೀನಲ್ಲ.
ಅನುವಾದ.
ಅನುವಾದ ನೂರು ಜನ ಅನುವಾದ ಮಾಡಿದ್ದಾರೆ, ಪತ್ತೆ ಹಚ್ಚಿದ್ದೀನಲ್ಲ.
ಎಂಥ ಕೆಲಸ ಇದು!
ಬೆಲೆನೇ ಬೆಲೆನೇ ಇಲ್ಲ ಇದು. ಆ ಕಂಬಾರ ಎಲ್ಲಿ ನನಗೆ ಭಾರತರತ್ನ ಕೊಟ್ಬಿಡ್ತಾನ ಅಂದ್ಬಿಟ್ಟು ಹೋಗಿ ಯಾರ್ದು ಬಾಗಿಲಲ್ಲೇ ಮಲಿಕೊಂಬಿಟ್ಟವನ ಏನೋ ರಾತ್ರಿ ಏನು ಮಾಡ್ತೀನಿ. ಅವ್ರು ಹೇಳಿದಂತೆ ಅವ್ರೇನು ಸಾಹಿತಿನೇ ಅಲ್ಲ ಕಂಬಾರ್, ಈ ಮಾತಾಡ್ಬೋದಾ?
ಈಗ ಇದು ಈ ಸೀರೀಸ್ ನೋಡಿದ ಮೇಲೆ ಅವ್ರ ಮಾತು
ಏನು ಮಾ ಹುಚ್ಚು ಅವ್ರ ಇಷ್ಟ. ಇದು ನೋಡಿ, ಇದು ಎಡಿಟಿಂಗ್ ನಾನೇ ಮಾಡಿರೋ ವರ್ಕ್ ಮಾಡಿರೋದು. ಇದೇನಂತಂದ್ರೆ ಒಂದು ಪತ್ರಿಕೆಗಳಿಗೆ ಸಂಪಾದಕ ನಾನು. ಕುವೆಂಪು ಅವರ ಹೆಸರಿನಲ್ಲಿ ಎಲ್ಲಿಯೂ ಜಗತ್ತಲ್ಲಿ ಶೇಕ್ಸ್ಪಿಯರ್ ಹೆಸರಿನಲ್ಲಿ ಮ್ಯಾಗಝೈನ್ ಇದೆ ಸತ್ತ ಮೇಲೆ. ಅದು ಬದುಕಿರುವ ಲೇಖಕನ ಕುರಿತ ತಡ್ಕೋಬೇಕಲ್ಲ, ಟೀಕೆ ಮಾಡಿದ್ರು ತಡ್ಕೋಬೇಕಲ್ಲ, ಅದು ಕುವೆಂಪುಗಿತ್ತು.
ಹೌದು.
ಹಾಗಾಗಿ ನಾನು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿನಲ್ಲಿ ನನಗೆ ಇಪ್ಪತ್ತ ಐದು ಇಪ್ಪತ್ತೈದನೇ ವಯಸ್ಸು ಒಂದು ಪತ್ರಿಕೆ ಅಂತ ಪ್ರಾರಂಭ ಮಾಡಿದೆ. ಬದುಕಿರುವ ಒಬ್ಬ ಲೇಖಕನಿಗೆ ಒಂದು ಪತ್ರಿಕೆ ಎಲ್ಲ ಆ್ಯಂಗಲ್ನಲ್ಲೂ ಅವ್ರನ್ನ ಅನಲೈಸ್ ಮಾಡಬೇಕು ಅನ್ನುವ ಆಸೆಯಿಂದ ಕುವೆಂಪು ದರ್ಶನ ಅಂತ ಮಾಡಿದೆ. ಅದರಲ್ಲಿ ಈ ಡಿ ಲಿಂಗಯ್ಯ ಅನ್ನುವ ಒಂದು ಮಹಾನುಭಾವ ಅವ್ರ ಕೈಲಿ ಇಂಟರ್ವ್ಯೂ ಮಾಡಿಸಿದ್ದೆ. ಅದರಲ್ಲಿ ಆ ಕುವೆಂಪು ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ, ಒಕ್ಕಲಿಗರಂತಹ ಮಹಾಮೂಢರು, ಅನ್ಕಲ್ಚರ್ಡ್ ಬ್ರೂಟ್ಸ್ ಮತ್ತೊಬ್ಬರಿಲ್ಲ ಅಂದ್ಬಿಟ್ಟಿದ್ದಾರೆ. ಹಾಕಿದ್ದೀನಿ ಅದನ್ನು. ಅಲ್ಲೂವರೆಗೂ.
ಮೈಸೂರು ಯೂನಿವರ್ಸಿಟಿಯವರು ನನ್ನ ಒಳಗೆ ಸೇರಿಸ್ತಾ ಇದ್ರಲ್ಲ, ಅದು ಹೋಗೋದು ಬಿಡ್ತಾ ಇದ್ರಲ್ಲ. ಆಮೇಲೆ ನೋಡಪ್ಪ, ಜವರೇಗೌಡ ಅಂಡ್ ಹಾಮನಾಯಕ ಪಿರ್ಕ ಇಬ್ರು, ಅವನ್ ಮೈಸೂರಿಗೂ ಬರ್ಕೊಡ್ದು, ನಮ್ಮನ್ನ ಯಾರಿಗೂ ಮಾತಾಡಿಸ್ಕೊಡ್ದು ಅಂತ ಮಾಡಿ ಕ್ಲೋಸ್, ಕೋಟೆ ಬಂದ್. ಇದು ಯಾಕಂದ್ರು, ಏನಾಯ್ತು, ಎಂಥದ್ದು ಏನೂ ಇಲ್ಲ. ಅನ್ಕ್ವಾಲಿಫೈಡ್ ಬ್ರೂಟ್ಸ್ ನಾನನ್ನ ಅಂದಿದ್ದು, ನೀವು ಅವನು ಹಿಡ್ಕೊಳ್ಳಿ.
ಕುವೆಂಪು ಹೇಳಿದ್ದು
ಹಾ, ಅದು ಮಾತ್ರ ಇಲ್ಲ. ಈ ಭಕ್ತರ ಹಾವಳಿ ಹೆಂಗೆ ಅಂದ್ರೆ, ಭಕ್ತರ ಹಾವಳಿ ಹೆಂಗೆ ಅಂದ್ರೆ, ಕಿಚ್ಚಿನ ಭಕ್ತರೆಲ್ಲ ದರ್ಶನ್ ಭಕ್ತರನ್ನ ಬೆಂಕಿ ಹಚ್ಚೋದು, ಆ ದರ್ಶನ್ ಫಾಲೋಯರ್ಸ್ ಎಲ್ಲ ಕಿಚ್ಚಿನ ಭಕ್ತರನ್ನ ಬೆಂಕಿ ಹಚ್ಚೋದು.
ಉದಯರವಿ ಗೋಪಿ.
ಈ ಬೆಂಕಿ ಹಚ್ಚುವ ಕಾಟ ಕನ್ನಡಿಗರಿಗೆ ಜಾಸ್ತಿ.
ಹೌದು, ಈಗ ಅದು ಸಿದ್ದರಾಮಯ್ಯನವ್ರು ಮಾಡ್ತಾವ್ರೆ.
ಸಿದ್ದರಾಮಯ್ಯನವರು ಅದನ್ನ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಜಾತಿ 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 ಹೆಸರು.
ಹಾಗಾಗಿ ಒಂದೇ ಸಂಚಿಕೆಗೆ ಇದ್ರ ಸಮಾಪ್ತಿಯಾಯಿತು. ಇದು ನೀವು ನಾನು ಬೇಕು ಅಂತಲೇ ನಿಮಗೋಸ್ಕರ ತೆಗೆದಿಟ್ಟೆ. ಎಲ್ಲರೂ ಈಗ ಬ್ರಾಹ್ಮಣಶಾಹಿ, ಪುರೋಹಿತಶಾಹಿ, ಗಣಪತಿ ಭಟ್ಟರು, ವೆಂಕಟ ವಿಶ್ವನಾಥ ಭಟ್ಟರು, ನಾನು ಭಟ್ಟನೇ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಭಟ್ರೇ, ವೈದಿಕ ಭಟ್ಟರು ನಾವೆಲ್ಲ.
ಹ್ಮ್. ಮನುವಾದಿಗಳು.
ಹಾ, ಎಲ್ಲ ಮನುವಾದಿಗಳು ಅವರು ಇವರು ಅಂತಿರಲ್ರೋ ನನ್ನ ಮಕ್ಕಳ್ರ. ನಿಮ್ಮ ಕುರುಬರ ಮಠಕ್ಕೆ ಒಂದು ಪತ್ರಿಕೆ ತರೋದಕ್ಕೆ ಬ್ರಾಹ್ಮಣನಾದ ಹರಿಹರ ಪ್ರಿಯ ಬೇಕಿತ್ತ?
ಕನಕ ಸ್ಫೂರ್ತಿ.
ನಾನು ಇವಾಗ ಕೇಳ್ತಾನೆ, ಅವಾಗ ಕೇಳಿ ಒಪ್ಕೊಂಡೆ, ಸಂತೋಷವಾಗಿ ಒಪ್ಕೊಂಡೆ. ಹರಿಹರ ಪ್ರಿಯ ನಿಮಗೆ ಬೇಕಿತ್ತ?
ಗೌರವ.
ಕನಕದಾಸರು ಕುರುಬ ಜನಾಂಗ, ಶಂಭಾ ಜೋಶಿ ಅವರೇ ಬರೆದಿದ್ದಾರೆ, ಕನ್ನಡದ ಮೂಲಜರು ಕುರುಬರು ಅಂತ ಬರೆದಿದ್ದಾರೆ. ನೀವು ಶಂಭಾ ಜೋಶಿನ ಏನಂತ ಕರಿತೀರಿ? ಬ್ರಾಹ್ಮಣಶಾಹಿ, ಪುರೋಹಿತಶಾಹಿ, ಮನುವಾದಿ, ಅದು ಆಳು ಮಾಡಿ. ನೀವು ಕುರುಬರಲ್ಲಿ ಒಬ್ಬ ರಿಸರ್ಚ್ ಮಾಡಿರೋದು ತೋರಿಸಿ ನನಗೆ. ಇಲ್ಲಿ ನಾನು ಯಾಕೆ ಸಂಪಾದಕ ಆಗ್ಬೇಕಾಗಿತ್ತು? ನಾವು ಮಾಡ್ತೀವಿ ಅಂತ ಹೋದ್ರೆ ಹಾಳು ಮಾಡೋರು ಹಂಗಿರ್ತಾರೆ ಅದಕ್ಕೆ. ಹಾಗಾಗಿ ಈ ಪತ್ರಿಕೆಗೆ ನಾನು ಸಂಪಾದಕನಾಗಿದ್ದೆ. ಅದ್ಭುತವಾದ ಪೇಂಟಿಂಗೇ ನೋಡಿ. ನಾನು ಇಲ್ಲಿ ಮ ಒಬ್ಬ ಆರ್ಟಿಸ್ಟ್ ಕೈಯಲ್ಲಿ ಪ್ರತಿ ಕವರ್ ಪೇಜು ಕೂಡ ಒಂದು ಕನಕದಾಸರ ಕೀರ್ತನೆಯ ಮೇಲೆ ಬರೆದಿರುವಂಥದ್ದು. ಇದ್ರ ಕುರಿತು ಕೀರ್ತನೆ ಒಳಗಡೆ ಇದೆ, ಅದನ್ನು ಅನಲೈಸ್ ಮಾಡಿಸಿದ್ದೀನಿ. ಒಂದು ಕಲಾಕೃತಿ, ಒಂದು ಕನಕದಾಸರ ಕೃತಿ, ಎರಡಾಯ್ತಾ? ಅದರ ಮೇಲೆ ವಿಮರ್ಶೆ, ವಿಶ್ಲೇಷಣೆ. ಯಾರೇ ಮಾಡಿ, ನೀವೆಲ್ಲಿ ಮಾಡ್ರಿ ಅದನ್ನ? ಇಲ್ಲ. ಇದಾಯ್ತಲ್ಲ. ಇದು ನಾನೇ ಈಗೆಲ್ಲ ಗೋಳೆ ಬೇಡ ಅದು ಇದು ಅಂತ ಹೇಳಿ ಪುಸ್ತಕ ಮನೆ ಅಂತ ಹೇಳಿ ನಾನು ಅರುವತ್ತು ಸಂಚಿಕೆ ಬಟ್ಟೆಗೆ ಹಿಟ್ಟಿಲ್ಲದೆ ಇರು, ಬಟ್ಟೆ ಅದನ್ನು ಜುಟ್ಟಿಗೆ ಮಲ್ವೆ ಇವು ಇಲ್ಲ ಇದ್ರು, ಮನೆಯಲ್ಲಿ ಏನೇ ಇದ್ರು ಅರುವತ್ತು ತಿಂಗಳು ಅರುವತ್ತು ಇಶ್ಯೂ ತಂದಿದ್ದೀನಿ.
ತಂದ್ರು.
ಅದು ಹೇಗೆ ತರ್ತಾ ಇದ್ದೆ, ಇವ್ರು ಯಾರೋ ಬುದ್ಧಿಜೀವಿಗಳಿದಾರಲ್ಲ, ಒಬ್ಬ ಒಂದು ತಿಂಗಳು ತಂದ್ಬಿಡ್ಲಿ ನಾನು ಮಾಡಿರೋದು ನೋಡಿ. ಒಂದು ಸಂಚಿಕೆ ವಂದೇ ಮಾತರಂ ವಿಶೇಷಾಂಕ, ಪೂರ್ಣ ವಂದೇ ಮಾತರಂ ಬಗ್ಗೆ ಎ ಟು ಝೆಡ್.
ರಾಷ್ಟ್ರಗೀತೆ.
ರಾಷ್ಟ್ರಗೀತೆ ಕುರಿತು ಒಂದು ಸಂಚಿಕೆ, ಕೆಂಪೇಗೌಡ ಭೈರವಿ ಕೆಂಪೇಗೌಡನ ಕುರಿತು ಒಂದು ಸಂಚಿಕೆ. ಇದೆಲ್ಲ ಕೂಡ ಅವ್ರ ಮನೆಗಳಲ್ಲಿ ಬೈಂಡ್ ಮಾಡಿಸಿಟ್ಕೊಂಡಿದ್ದಾರೆ
ರೆಫರೆನ್ಸಿಗೆ.
ಹೌದು. ಆದರೆ ಇದು ಯಾರಯ್ಯ ಮಾಡಿದ್ದು? ಅಯ್ಯೋ ಅದನ್ನು ಕೇಳಬೇಡ ಅಂತ
ಹ್ಮ್.
ಹಿಂಗೆ ಹಿಂಗೆ ಇಟ್ಕೊಂಡು ತೋರ್ಸೋದು ಅವರ ಶಿಷ್ಯರಿಗೆ.
ಹಾ.
ಆ ನೋಡಿ ಬಿಟ್ರೆ ಅವ್ರ ಮನೆಗೆ ಹೋಗ್ಬಿಟ್ರೆ ಥೂ ನಾಚಿಕ್ ಗೇಡು ಕನ್ನಡಿಗರ. ಅವ್ರು ಯಾರು ಕನ್ನಡ ಹೋರಾಟ ಮಾಡೋರೆಲ್ಲ ನನ್ನ ಹತ್ರ ಬಂದ್ರೆ ಮೊದಲು ಮನುಷ್ಯರಾಗಿ ಅಂತ ಹೇಳೋನು ನಾನು. ನೀವು ಕನ್ನಡಕ್ಕೆ ಕೆಲಸ ಯಾವನೇ ಮಾಡಲಿ, ಕಿತ್ತಲು ಮಾಡಿದ್ದಾರೆ, ಡಿಕ್ಷನರಿ ತಂದಿದ್ದಾರೆ, ಅವರು ದೊಡ್ಡವರು, ನೀವಲ್ಲ. ಕನ್ನಡಕ್ಕೆ ಯಾರೇ ಕೆಲಸ ಮಾಡಿದ್ರು, ಕನ್ನಡ ನಾಡಿಗೆ ಯಾವನೇ ಕೆಲಸ ಮಾಡಿದ್ರು, ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಕೆಲಸ ಮಾಡಿದ್ರು, ನೀವು ಗೌರವಿಸಬೇಕಾದದ್ದು ನಿಮ್ಮ ಧರ್ಮ. ಇಲ್ಲಿ ಜಾತೀಯತೆ ಬರಬಾರದು. ಅವ್ರಿಗೆ ಬೇರೆ ಕೆಲಸ ಇಲ್ಲದೇ ಅನ್ನಿಲ್ಲ. ನೀವು ಏನು ರೈತರ, ಬಾ ನಾನು ಐದು ಎಕರೆ ಜಮೀನು ತಗೊಂಡು ಹೊಲ ಬಿಟ್ಟು ತೋರಿಸ್ತೀನಿ, ನಮ್ಮ ಅಪ್ತೀರೆಲ್ಲ ಅದು ಮಾಡಿದಾರೆ ಅದನ್ನ, ಬಾ ನಮ್ಮ ಇದಕ್ಕೆ ಉತ್ತರ ಕನ್ನಡ ಜಿಲ್ಲೆಗೆ ಬಾ, ಹವ್ಯಕರ ಬ್ರಾಹ್ಮಣರೆಲ್ಲ ಕೂಡ ತೋಟ ಮಾಡಿದ್ದಾರೆ, ಅವರು ವೈ ಅವರು ಒಕ್ಕಲಿಗರೇ. ನೀವು ಮಾತ್ರ ಏನು ಮಂಡ್ಯದಲ್ಲಿರೋರು ಮಾತ್ರ, ಹಾಸನದಲ್ಲಿರೋರು ಮಾತ್ರ ಒಕ್ಕಲಿಗರ? ದಲಿತರು ಅಂದ್ರೆ ತುಳಿತಕ್ಕೆ ಯಾರು ಒಳಗಾಗಿರುತ್ತಾರೋ ಅವರು ದಲಿತರು, ನೀವಲ್ಲ. ನಿಮ್ಮನ್ನು ಯಾರೂ ತುಳಿದಿಲ್ಲ.
ಯಾವ ವರ್ಗದಲ್ಲಿ
ದಲಿತರು ಅಂತಾನೆ ಅಂಬೇಡ್ಕರ್ ಅವರ ಇದು. ನಾನು ಅಂಬೇಡ್ಕರ್ನ ಅಧ್ಯಯನ ಮಾಡಿದ್ದೀನಿ, ನೀವು ಮಾಡಿದ್ದೀರಿ ತಾನೆ, ಬನ್ನಿ ಕರೀರಿ. ಹಾ, ಅದೇ ಆಗಲ್ಲ, ಅದೇ ಆಗಲ್ಲ. ಯಾಕಂದ್ರೆ ಇವರಲ್ಲಿ ರಿಸರ್ವೇಶನ್ ಬೇಕಲ್ಲ, ಫಂಡ್ ತಗೋಬೇಕಲ್ಲ ಸರ್ಕಾರದಿಂದ. ನೋಡಿ, ಇದು ಕೆಂಪೇ ಭೈರವಿ ಕೆಂಪೇಗೌಡ ನಮ್ಮ ಕರ್ನಾಟಕ ಕಂಡ ಮಹಾನ್ ಸಂಗೀತಗಾರರಲ್ಲಿ ಒಬ್ಬರು. ಈ ಮಹಾನ್ ಸ್ತ್ರೀವಾದಿಗಳು ನನಗೆ ಹೇಳಿ, ಬೆಂಗಳೂರು ನಾಗರತ್ನಮ್ಮ ಅವ್ರ ಬಗ್ಗೆ ನಾನು ಇಡೀ ಒಂದು ಸಂಚಿಕೆನೆ ತಂದಿದ್ದೀನಿ. ಯಾರ್ಯಾರು ಏನೇನು ಬರ್ದಿದ್ದಾರೆ ಇವತ್ತಿನವರೆಗೂ ಅದೆಲ್ಲ ಇಲ್ಲಿದೆ. ತ್ಯಾಗರಾಜರ ಸಮಾಧಿ ಮಾಡಿದಂಥವ್ರು ಬೆಂಗಳೂರು ನಾಗರತ್ನಮ್ಮ ಅವರು. ಚಾಮರಾಜ ಅರಸರು ಇವ್ರನ್ನ ಇಟ್ಕೊಂಡಿದ್ರು, ಅದನ್ನು ಹೇಳ್ಬೇಕಲ್ಲ, ಎಲ್ಲ ಇದೆ ಇಲ್ಲಿ ತೆಗೆದು ನೀವು ನೋಡಬೇಕು. ಏನು ಬರೀ ನಾನು ಒಂದೇ ಬುಕ್ಕದಲ್ಲಿಲ್ಲ. ಆಮೇಲೆ ಅವ್ರನ್ನ ಒಬ್ಬರು ಲಾಯರು ಬೆಂಗಳೂರಿನಲ್ಲಿ ಇಟ್ಕೊಂಡು ಇವತ್ತು ನಾವು ಹರಿಹರ ಗುಡ್ಡ ಹರಿಹರ ಗುಡ್ಡ ಅಂತೀವಲ್ಲ ಹನುಮಂತ ನಗರದಲ್ಲಿ, ಆ ಹರಿಹರ ಗುಡ್ಡ ನಾಗರತ್ನಮ್ಮನ್ನ ಆವಾಸಸ್ಥಾನ. ಆಮೇಲೆ ಮದ್ರಾಸ್ಗೆ ಹೋದ್ರಿ ಇವರು, ಬರೀ ಹೇಳ್ತಾರೆ ಅವರು, ಒಂದು ಸೆಕೆಂಡಿಗೆ ಒಂದು ನಿಮಿಷಕ್ಕೆ ನಾನು ಇಷ್ಟು ಸಾವಿರ ರೂಪಾಯಿ ತಗೋತಾ ಇದ್ದೆ ನಾನು ಅಂತ ಹೇಳಿದರು. ಅವೆಲ್ಲ ಕತೆ ಇರಲಿ. ಆಮೇಲೆ ಇದುವರೆಗೆ ನಿಮ್ಗೆ ಹೇಳಿದ್ನಲ್ಲ, ಡೆಪ್ಟಿ ಚನ್ನಬಸಪ್ಪ ಅವರು ಕನ್ನಡಿಗರ ನಿಜ ಕುಲಪತಿ. ಇವರು ಲಿಂಗಾಯತರು. ಹೇಳ್ಬಿಡ ಯಾರು ಶಿವನೂರು ಶಾಮನೂರು ಶಿವಶಂಕರಪ್ಪ ನಿಮ್ಮ ಮೂಲಜ ಯಾರು ಅಂತ ನಂಗೆ ಹೇಳ್ಬಿಡು, ನಾನು ಆವಾಗ ಹೇಳ್ತೀನಿ ಉತ್ತರ.
ಎಂ ಬಿ ಪಾಟೀಲ್ ಕರ್ಸು, ನೀನು ಇದನ್ನ ನನ್ನ ಮಕ್ಕಳನ್ನೆಲ್ಲ ಒದ್ದೋಡ್ಸು. ಯಾರನ್ನ? ದಿನೇಶ್ ಅಮೀನ್ ಮಟ್ಟನ್ನ, ಎಂ ಜಿ ಅವನೇನು ಎಸ್ ಕೆ ಸಿದ್ದರಾಮಯ್ಯನ, ಕಾಟಾ ಚಿಕ್ಕನನ್ನ ಮೊದಲು ಒದ್ದೋಡ್ಸು ಅಲ್ಲಿಂದ, ಈ ನಾಡು ಕ್ಷೇಮ ಆಗುತ್ತೆ. ಅವನು ಹೇಳಿ ವೆಂಕಟೇಶಯ್ಯ ಅಂತ ಬಂದಿದ್ದಾನೆ ಈಗ, ನೆಲಕುಂಟೆ ವೆಂಕಟೇಶಯ್ಯ ಅಂತ ಸಿ ಎಮ್ಗೆ ಅಡ್ವೈಸರು. ನಿನಗೇನು ಗೊತ್ತಾ ನನ್ನ ಯೋಗ್ಯತೆ? ನಾವು ಹಂಗಾರೆ ಬದುಕಿರೋದೇ ಗೊತ್ತಿಲ್ವಾ? ಹಾಗಾದ್ರೆ ವೋಟರ್ ಲಿಸ್ಟ್ ಇಲ್ವಾ? ಅಟ್ಲೀಸ್ಟು ವೋಟರ್ ಲಿಸ್ಟ್ ಆದರೂ ನನ್ನ ಹೆಸರಿಲ್ವಾ? ಹಾಂ, ನೀವು ಆ ಮನುಷ್ಯನ ಯಾಕೆ ಹಾಳು ಮಾಡ್ತಾ ಇದ್ರಿ? ಮೊದಲಿನ ಅಲ್ಲಿಂದ ಕದಲ್ರಿ, ಎಲ್ಲ ಸರಿ ಹೋಗುತ್ತೆ. ಕನ್ನಡದ ಮೊಟ್ಟ ಮೊದಲನೇ ಕುಲಪುರೋಹಿತ ಡೆಪ್ಟಿ ಚನ್ನಬಸಪ್ಪ ಅವರು ಲಿಂಗಾಯತರು. ಈ ನಾಗರತ್ನಮ್ಮ ಆಯ್ತಲ್ಲ, ಅದಕ್ಕಿಂತ ಈ ಯಾರು ಸ್ತ್ರೀವಾದಿಗಳು ತಿಳ್ಕೋಬೇಕು. ಭಾರತದ ಜಗತ್ತಿನ ಒಬ್ಬ ಸ್ತ್ರೀವಾದಿ ಅಂದರೆ ಪಂಡಿತ ರಮಾಬಾಯಿಯವರು, ಕಾರ್ಕಳದವರು. ಅವ್ರ ಬಗ್ಗೆ ಒಂದು ಸ್ಪೆಷಲ್ ಇತ್ತು. ಇವರು ತಿಪ್ಪಲಾಗೆ ಹಾಕ್ಬಿಟ್ರು ಅಲ್ಲಿ ತಿರುವಳ್ಳವರ ಪ್ರತಿಮೆನ ಅಲ್ಲಿ ಕಾಲೇಜ್ ಹತ್ರ ಇರಬಾರ್ದು, ಅವನು ತಮಿಳ್ನವನು ಹಂಗೆ ಹಿಂಗೆ ಅಂತ. ಅವನು ನಿಜವಾದ ದಲಿತ, ನಿಜವಾದ ದಲಿತ, ಜಗತ್ತು ಕಂಡ ಮಹಾನ್ ಒಬ್ಬ ದಲಿತ ಕವಿ. ನಾನು ಒಂದು ಇಶ್ಯೂ ತಂದಿದ್ದೀನಿ ಅದೇ ಟೈಮ್ನಲ್ಲಿ. ತೆಲುಗಿನ ಒಬ್ಬ ಮಹಾಕವಿ ಇದು ಶ್ರೀ ಶ್ರೀ ಅವರ ನೂರನೇ ಜಯಂತಿಗೆ ನಾನು ಒಂದು ಇಶ್ಯೂ ತಂದಿದ್ದೀನಿ. ಹೀಗೆ ನಾನು ಕಾವೇರಿ ಸಂಚಿಕೆ, ಹಾಂ, ಆಮೇಲೆ ಇದು ಅಯ್ಯಪ್ಪನ ಮೇಲೆ ಜಯಮಾಲ ಅವರು ಹೋಗಿ ಬಿದ್ದುಬಿಟ್ಟೆ, ಕಬ್ಬು ಹಿಡ್ಕೊಂಬಿಟ್ಟೆ ಅದನ್ನ ಅಂತ ನಾನು ಹೋಗಿ ನೋಡ್ಕೊಂಬಂದೆ. ಕಬ್ಬೋದಲ್ಲ, ದಬ್ಬಿದೆ ಅಲ್ಲಿಂದ. ಹಾ, ಈ ಒಮ್ಮ ಇರೋದು ಮೂರುವರೆ ಅಡಿ, ಅದಿರೋದು ಇಪ್ಪತ್ತೈದು ಅಡಿ. ಆ ಅಯ್ಯಪ್ಪ ಸ್ವಾಮಿ ಅಲ್ಲಿರೋದು ಮುಟ್ಟೋದಲ್ಲ, ಕುಂಕೊಂಡು ಹೋದ್ರು ಬ ತಪ್ಕೊಳಕ್ಕಾಗಲ್ಲ ಅದನ್ನ, ಅಷ್ಟಿದೆ. ಈ ಥರ ಎಲ್ಲ ಸುಳ್ಳು ಹಬ್ಬಿಸ್ತವ್ರು ಇವರು. ನಾಲ್ಕು ಜನ ಸೇರ್ಕೊಂಬಿಡ್ತಾರೆ, ಅವ್ರಿಗೆ ಕರ್ನಾಟಕ ರತ್ನ ಕೊಡಿ, ಇವ್ರಿಗೆ ಕರ್ನಾಟಕ ರತ್ನ ಕೊಡಿ, ನಾಳೆ ಸಾಯಂಕಾಲ ಅಂಬರೀಷ್ ಕೊಡಿ, ಇವರೇ ಈ ನಾಲ್ಕು ಜನವೇ. ಅದು ಒಬ್ಬಳು ತಪ್ಪಿಸ್ಕೊಂಬಿಟ್ಟು ಏ ಕೀರ್ತಿ ಎಲ್ಲ ಎಲ್ರಿಗೂ ಬಂದ್ಬಿಡ್ತಲ್ಲ, ಒಬ್ಬಳು ಮಾತೆ ಬೆಳಗ್ಗೆ ಎದ್ದು ಹೋಗ್ಬಿಟ್ಟು ಸಿದ್ದರಾಮಯ್ಯನ ಅಂಬರೀಷ್ ಅಣ್ಣನಿಗೆ ಕರ್ನಾಟಕ ರತ್ನ ಏನು ಇವ್ರು ಹೇಳಿದ್ರೆ ಸೈನ್ ಮಾಡಿ ಕೊಡ್ತಾ ಇರೋದೇ ತಗ ಕಾಗದ. ಏನ್ರಿ ಕರ್ನಾಟಕ ರತ್ನಕ್ಕೂ ಕನ್ನಡಕ್ಕೂ ಸಂಬಂಧ? ಈ ಸಿನಿಮಾದವು ಪುರ್ರ ಅಂತ ಹೋಗ್ಬಿಡು. ಇನ್ಯಾರು ಸಾಹಿತಿಗಳು ಯಾರು ಸಿಕ್ಕಿಲ್ವ ನಿಮಗೆ? ಬೇಂದ್ರೆಗಿಲ್ಲ, ಕಾರಂತರಿಗಿಲ್ಲ, ಶ್ರೀರಂಗರಿಗಿಲ್ಲ, ಪುತಿನ ಅವ್ರಿಗಿಲ್ಲ, ಇವ್ರು ಯಾರು ಕರ್ನಾಟಕ ರತ್ನ ಅಲ್ಲ. ಇವ್ರಿಗೆ ಅದು ಹಾಕ್ಬಿಡ್ಬೇಕು. ಹೇಗೆ ಸರೋಜಾದೇವಿ ಅವರ ಪ್ರಶಸ್ತಿಯನ್ನು ಬರೀ ಮಹಿಳೆಯರಿಗೆ ಅಂತೀರಿಯೋ, ಕರ್ನಾಟಕ ರತ್ನ ಬರೀ ಸಿ ಎಂ ಇವರಿಗೆ, ಆಪ್ತ ವಲಯರ ಕೇಳ್ರಿ, ಏನೋ ಒಂದು ಆ ಕಡೆ ಇಟ್ಕೊಂಬಿಡಿ, ಹಂಚ್ಕೊಳ್ಳಿ, ಕೊಟ್ಕೊತಾ ಇರಿ ಕಾಗದ, ಸೈನ್ ಮಾಡೋದು ಕೊಡ್ತಾರೆ, ಸೈನ್ ಮಾಡೋದು ಕೊಡ್ತಾರೆ.
ಆಪ್ತ ವಲಯದವರಿಗೆ,
ನೋಡಿ, ಕನ್ನಡಿಗರ ಜೈಲು ಸಾಹಿತ್ಯ ಅಂತ ಎಷ್ಟು ಜನ ಕನ್ನಡದಲ್ಲಿ ಬುದ್ಧಿಜೀವಿಗಳು ಜೈಲಿಗೆ ಹೋಗಿದ್ದಾರೆ, ಅವ್ರು ಏನು ಬರೆದಿದ್ದಾರೆ ಅದನ್ನು ಸಂಗ್ರಹಿಸಿರಿ.
ಸೊ ಈ ಥರ ನಾನು ನಾಟಕ ಅಂತ ನೋಡಿ, ದೇಶೀಯ ಅನುವಾದ, ಸಾಕ್ಷರತಾ, ಇದು ಹೀಗೆ ನಾನು ಬೇಕಾಷ್ಟು ಅರುವತ್ತು ಇಶ್ಯೂ ಮಾಡಿದ್ದೀನಿ.
ಅರವತ್ತು ಆ, ಈ ಕಾಲಾತೀತವಾದದ್ದು.
ಉಳಿಯುತ್ತೆ. ಇದನ್ನ ಅವ್ರು ನೋಡ್ದಾನೆ ಅವ್ರಿಗೆ ದಾರಿ ಮುಂದೆ ಇಲ್ಲಿಂದ ಕದೀತಾರೆ. ಇದನ್ನ ನೋಡ್ಬಿಟ್ಟು ಆಮೇಲೆ ಅವನೇನ್ ಮಾಡಿದಾನೆ, ಅವನ ಕೆಂಚು ಚನ್ನಬಸಪ್ಪನವರ ಅಪ್ಪನವನು ಅಂತ.
ನೀವು ನೀವು ಒಂದು ರೀತಿಯ ರೆಫರೆನ್ಸು ಎಲ್ಲರಿಗೂ.
ಆಯ್ತು ಸೊ ಇಷ್ಟು ಮಾಡಿಕೊಂಡೆ. ಕೊನೆಯದಾಗಿ ಇದೊಂದು ಹೇಳಬೇಕು, ಎರಡು ಇನ್ನೊಂದು ಬುಕ್ಕು ಸಿಕ್ಕಲಿಲ್ಲ ನನಗೆ. ಸೂರಂ ಎಕ್ಕುಂಡಿಯವರು ಬೆಂಗಳೂರಿಗೆ ಬಂದರು, ಎಂಬತ್ತೆರಡರಲ್ಲಿ ಬಂದಿದ್ರು, ಎಷ್ಟರಲ್ಲಿ ಬಂದಿದ್ರು. ಒಂದು ಹತ್ತು ವರ್ಷ ಅವ್ರು ಯಾರ ಕಣ್ಣಿಗೂ ಬಿದ್ದೇ ಇಲ್ಲ. ಮಲ್ಲೇಶ್ವರಂ ಸ್ಟೇಷನ್ ಎದುರುಗಡೆಗೆ ಅವ್ರ ಮಗನ ಮನೆ ಇದ್ದಿದ್ದು. ನನಗೆ ಯಾರೋ ನಮ್ಮ ವಿದ್ಯಾವರ್ಧಕ ಇದರಲ್ಲಿ ಸಂಘದಲ್ಲಿ ಹೇಳಿದ್ರು, ಎಕ್ಕುಂಡಿ ಅಂತ ಇದ್ದಾರೆ, ಅವ್ರು ದೊಡ್ಡ ಕವಿನಾ ಅಂತ. ಏನೋ ಗೊತ್ತಿಲ್ಲದೆ ಹೌದಪ್ಪ ದೊಡ್ಡ ಕವಿ ಅಲ್ಲ, ಮತ್ತೆ ಅವ್ರು ಯಾರು ಸಂಪರ್ಕವೇ ಇಲ್ಲ, ಯಾರ ಹತ್ರಕ್ಕೂ ಹೋಗಲ್ಲ, ಬರಲ್ಲ, ಮಾಡಲ್ಲ ಅಂತ. ನಾನು ಹೋದೆ, ಹುಡುಕೊಂಡು ಹೋದೆ.
ಹ್ಮ್.
ಹುಡುಕೊಂಡು ಹೋದರೆ ಅವರಲ್ಲಿ ಬಹಳ ಸಂತೋಷಪಟ್ಟರು. ಆ ಅವರ ಬೆಳ್ಳಕ್ಕಿಗಳು ಅನ್ನುವಂಥ ಕವನ ಸಂಕಲನವನ್ನ ನಾನು ದುಡ್ಡು ಹಾಕಿ ಪ್ರಕಟಿಸಿದ್ದೇನೆ. ಯಾವುದು ಎಂತದು, ಕುವೆಂಪು ಭಾಷಾ ಭಾರತಿಗೋ ಅಲ್ಲ, ಇವೆಲ್ಲಕ್ಕೂ ಅಧ್ಯಕ್ಷ ಆಗೋದು ನಮಗೆ ಅರ್ಹತೆ ಇಲ್ವೇ?
ಹೌದೌದು.
ಎಲ್ಲ ಬಿಟ್ಬಿಡಿ. ಅವನು ಯಾವನೋ ಒಬ್ಬ ಕಚ್ಚಡ ನನ್ನ ಮಗ, ಅಡುಗನ್ನು ಬೈಯುವುದಕ್ಕೆ ನಿಮಗೇನು ಹಕ್ಕು, ಬೇಂದ್ರೆ ಬೈಯುವುದಕ್ಕೆ ನಿಮ್ಗೆ. ಬೇಂದ್ರೆ ಹೆಸರಿನಲ್ಲಿ ವರಕವಿ ಅಂತ ಒಂದು ಬುಕ್ ಬಂದಿದೆ, ಕವನ ಸಂಕಲನ. ಅದನ್ನು ಸೂರಂಗ್ ಸ್ವಾಮಿ ಅಂತ ಅವ್ರು ಮಾಡಿದ್ದಾರೆ, ಹಂಸಧ್ವನಿ. ಆ ಅಷ್ಟು ಕವಿತೆಗಳನ್ನು ಕೊಟ್ಟವನು ನಾನು, ನನ್ನ ಹೆಸರು ಹಾಕಿಲ್ಲ. ತೀರಂ ನಾಗರಾಜ್ ಅಂತ ಹೇಳಿ ನಡೆದಾಡುವಂತ ಒಬ್ಬ ಸಂತ ಎಲ್ಲೂ ಏನೂ ಸಿಗ್ದೇನೆ ಬೇಂದ್ರೆ ಬಗ್ಗೆ ನನ್ನ ಮನೆಗೆ ಬಂದು, ಗೊತ್ತಾಯ್ತಾ, ಬೇಂದ್ರೆ ಅವ್ರ ಬಗ್ಗೆ ಎಲ್ಲ ನೋಡಿ ಬರೆದು, ಬೇಂದ್ರೆ ಅವರ ಸಾಹಿತ್ಯ ಅವರ ಮಗನ ಮನೆಯಲ್ಲೂ ಇಲ್ಲ, ಅವರ ಶಿಷ್ಯರಲ್ಲೂ ಇಲ್ಲ, ಅಲ್ಲಿಲ್ಲ ಇಲ್ಲಿಲ್ಲ ಅಂತೆಲ್ಲ ಹೇಳಿ ಅಲ್ಲಿಲ್ಲ ಪಲ್ಲಿಲ್ಲ ಅಂದಂಗೆ ಮಾಡಿ ಆ, ನನ್ನ ಮನೆಯಲ್ಲಿರೋದು ಅಷ್ಟನ್ನು ಜೆರಾಕ್ಸ್ ಮಾಡಿಸ್ಕೊಂಡು ಹೋದಿಯಲ್ಲ. ನೀನು ಸಾಹಿತ್ಯ ಪರಿಚಾರಕ, ನಾನು ತೋಲಾಂಡಿನ ಬೇಂದ್ರೆ ಜೋಶಿನ ನಾನು. ಬೇಂದ್ರೆ ವರ್ಕ್ಸ್ ಎಲ್ಲ ನನ್ನ ಹತ್ರ ಇದೆ. ಏನ್ರಿ ಕರ್ನಾಟಕಕ್ಕೆ ಬಂದಿದೆ ಇಷ್ಟು ಇಷ್ಟೊಂದು ಸಣ್ಣ ಮನುಷ್ಯರ ಇವರು. ಬೇಂದ್ರೆ ಬುಕ್ಸ್ ಅನ್ನ ನಾನು ಇಟ್ಕೊಂಡಿರೋದು, ನಾನು ಕುವೆಂಪು ಬುಕ್ಸ್ ಇಟ್ಕೊಂಡಿರ್ಬೇಕಾಗಿತ್ತು. ಬೇಂದ್ರೆದು ಯಾಕಿದೆ ನನ್ನ ಹತ್ರ? ಅದನ್ನ ಶ್ರೀರಾಮ್ ನಾಗರಾಜ್ ಬಂದು ಕದ್ದುಕೊಂಡು ಬರ್ಕೊಂಡು ಹೋಗೋದೇನು? ಅವನು ಸಾಹಿತ್ಯ ಪರಿಚಾರಕ, ನಾನು ಚಪ್ರಾಸಿ. ನನಗೂ ಒಂದು ಚಪ್ರಾಸಿ ಅಂತ ಒಂದು ಪ್ರಶಸ್ತಿ ಕೊಡಿ.